ನಮ್ಮ ಈಶ್ವರಪ್ಪನವರು ಈಟ್ರ ತನ ಸೈಕಲ್ ತುಳಿದು ಈ BJP ಪಕ್ಷವನ್ನು ಕಟ್ಟಿದ್ದಾರೆ. ಯಡಿಯೂರಪ್ಪನವರು ಕಟ್ಟಿಸ್ಯಾರ. ಹಿಂದ ಇದ ಯಡಿಯೂರಪ್ಪನವರು ಈಶ್ವರಪ್ಪನವ್ರಿಗೆ ಹೇಳಿ ಸುಮ್ಮನೆ ಇರ್ಸ್ಯಾರ. ನೋಡ್ರಿ, ನಿಮ್ಗೆ ಯಾವ್ದಾರ ಒಂದು ಕ್ಷೇತ್ರ ಕೊಡ್ತೇವೆ ನಿಮ್ಮ ಮಗಗ ಅಂತ ಹೇಳಿ ಸುಮ್ಮನೆ ಇರ್ಸ್ಯಾರ. ಈಗ ಅದ ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿಯವ್ರಿಗೆ ಹೇಳ್ತಾರ ಅಂದ್ರೆ ಇದು ನ್ಯಾಯನಾ? ಹಾಂ, ಯಡಿಯೂರಪ್ಪನವ್ರನ್ನೂ ಪ್ರಶ್ನೆ ಕೇಳ್ತಾನೆ. ಹಿಂದೆ ಈ ಸೈಕಲ್ ತುಳಿದು ಅವರು ಪಕ್ಷ ರಚನೆ ಮಾಡ್ಯಾರ, ನೀವು ರಚನೆ ಮಾಡಿರಿ. ಆದ್ರೆ ಈಶ್ವರಪ್ಪನವ್ರಿಗೆ ಅನ್ಯಾಯ ಆಕತಿ. ಅದಕ್ಕೆ ನೀವು ದಯವಿಟ್ಟು ಇದನ್ನ ಬಸವರಾಜ ಬೊಮ್ಮಾಯಿ ಅವ್ರನ್ನ ಕ್ಯಾನ್ಸಲ್ ಮಾಡಿ. ನಿಮ್ಮ ಕೈಯಾಗೈತಿ, ಯಾರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಬೇಕು, ಯಾರನ್ನ ಹೊರಗೆ ದೂಡ್ಬೇಕು ಅನ್ನೋದು ನಿಮ್ಮ ಕೈಯಾಗೈತಿ. ಎರಡನೇ ಪಟ್ಟಿ ರಿಲೀಸ್ ಆಗೈತಿ, ಮೂರನೇ ಪಟ್ಟಿನೂ ರಿಲೀಸ್ ಆಗೈತಿ. ಮೇಲಾಗಿ lokasabha election ಎಂದು ಇನ್ನೂ ಡೇಟ್ ಅಲೌನ್ಸ್ ಆಗಿಲ್ಲ, election ಎಂದು ಡೇಟ್ ಅಲೌನ್ಸ್ ಆಗಿಲ್ಲ. ಅದಕ್ಕೆ ನಿಮ್ಮ ಅಧಿಕಾರಿಗಳ ಕೈಯಾಗ ಐತಿ, ಇದನ್ನು ಮಾಡ್ರಿ. ನಾನು ಇನ್ನೊಂದು ಹೇಳಕ್ಕೆ ಇಷ್ಟ ಏನು ಪಡ್ತಾನಪ್ಪ ಅಂದ್ರೆ, ಅದಕ್ಕೆ ಈ ಥರ ನಾವು ಮಾಡ್ಕೊಂತ ಹೋದ್ರೆ ಮತ್ತೋಟು ಎಲ್ಲ ನಮ್ಮ BJP ಪಕ್ಷ ಕೆಟ್ಟ ಕಿಲಾಪ್ ಸೇರ್ತೈತಿ ಅಂತ ಹೇಳಬಲ್ಲೆ ನಾನು. ಹಳ್ಳ್ಯಾಗ ಸರಿ ಇಲ್ಲ, ಹಳ್ಳಿಂದೋಡು ದಿಲ್ಲಿವರೆಗೂ ಸರಿ ಇಲ್ಲ. ಇಂಥವೆಲ್ಲ ನಾವು ಮಾಡ್ಕೊಂತ ಹೋದಾಗ ಇದು ಸರಿ ಇರಲ್ಲ. ಇವೆಲ್ಲ ನಮ್ಮ ರಾಜ್ಯದಾಗ ಅದಾರ ನೋಡ್ರಿ, ಎಂತಿಂಥರ ಅದಾರ. ಈಗ ಪ್ರತಾಪ್ ಸಿಂಹ ಅದಾನ, ಯತ್ನಾಳ್ ಅವ್ರು ಅದಾರ. ಇಂಥವ್ರಿಗೆಲ್ಲ ನೋಡಿ ಓಟ್ ಹಾಕ್ತಾರೆ ಜನ. ದಯವಿಟ್ಟು ಇವ್ರಿಗೆಲ್ಲ ಇಂಥವ್ರಿಗೆ ಸೀಟ್ ಕೊಡ್ರಿ, ಇವ್ರಿಗೆಲ್ಲ ಆರಿಸ್ತಾರ್ರಿ. ನಮ್ಮ ಹಾವೇರಿ ಜಿಲ್ಲಾದೊಳಗೆ ಮೇನ್ ನಾನು ಮಾತಾಡಕತ್ತಿರೋದು ಒಬ್ಬ BJP ಕಾರ್ಯಕರ್ತ, ನಾ ಮನನೊಂದು ಹೇಳಕತ್ತೀನಿ. ನಮ್ಮ ಈಶ್ವರಪ್ಪನ ಮಗಗೆ ನೀವು ದಯವಿಟ್ಟು ಹಾವೇರಿ ಹಾಗೂ ಗದಗ ಭಾಗದಾಗ ಮುಂದೆ ಬರುವ ಲೋಕಸಭಾ election ಒಳಗೆ ಅವ್ರಿಗೆ ಬೊಮ್ಮಾಯಿ ಅವ್ರನ್ನ ಸರಿಸಿ ಈಶ್ವರಪ್ಪನ ಮಗಗೆ ಸೀಟ್ ಕೊಡಿಸ್ರಿ ಅಂತ ನಾ ಕೇಳಬಲ್ಲೆ.